ಹಾಗಾದರೆ ಮಾಘ ಶುದ್ಧ ಅಷ್ಟಮಿಯಂದು ಕೃಷ್ಣ ದೇವಕಿಯ ಗರ್ಭಕ್ಕೆ ಪ್ರವೇಶ ಮಾಡಿದ. ಭಾದ್ರಪದ ಬಹುಳ, ಅದನ್ನು ಬಹುಳ ಅಂತ ಕರೀತಾರೆ, ಅದು ಕೃಷ್ಣ ಪಕ್ಷ ಅಂತ ಕರೀತಾರೆ. ಭಾದ್ರಪದ ಕೃಷ್ಣದಂದು ಕೃಷ್ಣ ದೇವಕಿಯ ಗರ್ಭದಿಂದ ಅಷ್ಟಮಿ ದಿವಸ ಹೊರಗೆ ಬಂದ. ಯಾಕೆ ಏಳುವರೆ ತಿಂಗಳೇ ಯಾಕೆ ಅಂದರೆ ಭೀಷ್ಮಾಷ್ಟಮಿ ದಿವಸನೇ ಪ್ರವೇಶ ಮಾಡಬೇಕಂತ ಕೃಷ್ಣನಿಗೆ ಸಂಕಲ್ಪವೋ ಏನೋ. ಮಾಘ ಶುದ್ಧ ಅಷ್ಟಮಿ ಉಂಟಲ್ಲ, ಅದನ್ನು ಭೀಷ್ಮಾಷ್ಟಮಿ ಅಂತ ಕರೀತಾರೆ. ರಥಸಪ್ತಮಿ, ಭೀಷ್ಮಾಷ್ಟಮಿ, ಮಧ್ವನವಮಿ ಅಂತ ಮೂರು ಆ ಮಾಘ ಮಾಸದಲ್ಲಿ ಬರುತ್ತೆ. ಸುಮಾರಾಗಿ ನಿಮಗೆ ನಿಮ್ಮದೇ ಭಾಷೆಯಲ್ಲಿ ಮಾತಾಡಬೇಕು ಅಂತಾದರೆ ಸುಮಾರಾಗಿ ಜನವರಿ ಕೊನೆ ಅಥವಾ ಫೆಬ್ರವರಿ ಅಲ್ಲೇ ಬರುತ್ತೆ ಅದು. ಈ ಮಾಘ ಮಾಸನು ಸುಮಾರಾಗಿ ಆ ಸಮಯದಲ್ಲಿ ಬರುತ್ತೆ. ಯಾವಾಗ? ಭೀಷ್ಮಾಷ್ಟಮಿ ದಿವಸ. ಮುಂದೆ ನಾನು ದೇವಕಿಯ ಗರ್ಭವನ್ನು ಪ್ರವೇಶ ಮಾಡಿದ ದಿವಸ ಭೀಷ್ಮರ ಅಷ್ಟಮಿ ಆಗಿ ಭೀಷ್ಮರು ನಿರ್ಯಾಣ ಹೊಂದಿರತಕ್ಕಂಥ ದಿವಸ ಭೀಷ್ಮಾಷ್ಟಮಿ. ಹಾಗಾದರೆ ಕೃಷ್ಣ ಎಂಥ ದಿವಸ ಆರಿಸಿಕೊಂಡಿದ್ದಾನಲ್ವೋ ಗರ್ಭ ಪ್ರವೇಶ ಮಾಡುವುದಕ್ಕೋಸ್ಕರ. ಆವಾಗಲೆಲ್ಲ ಭೀಷ್ಮಾಷ್ಟಮಿ ಆವಾಗಲೇ ಬಂದಿಲ್ಲ, ಭೀಷ್ಮಾಷ್ಟಮಿ ಬರಲಿಕ್ಕೆ ತಡ ತಡ ಉಂಟು. ಮಹಾಭಾರತ ಯುದ್ಧ ಮುಗಿಬೇಕು, ಇನ್ನು ಕೃಷ್ಣ ಭೂಮಿಗೆ ಬರ್ತಾ ಇದ್ದಾನೆ ಅಷ್ಟೇ. ಭೀಷ್ಮ ಭೀಷ್ಮರು ಮೊದಲೇ ಬಂದಿದ್ದಾರೆ. ಅಂತೂ ಕೃಷ್ಣನ ಸಂಕಲ್ಪ ಹಾಗಿತ್ತು, ಎನಗೂ ಭೀಷ್ಮನಿಗೂ ಆ ರೀತಿಯಾದ ಸಂಬಂಧ ಇರಬೇಕು ಅಂತ ಹೇಳಿಕೊಂಡು ಜನಗಳು ಭೀಷ್ಮಾಚಾರ್ಯರನ್ನು ಹೊರಟರು ಅಂತ ಚಿಂತಿಸಿ ಅವರಿಗೆ ಶ್ರಾದ್ದನ ಏನೋ ಮಾಡಲಿಕ್ಕೆ ಹೋಗುವಾಗ ಈ ಬದಿಯಲ್ಲಿ ಕೃಷ್ಣ ತಾನು ದೇವಕಿ ಗರ್ಭ ಪ್ರವೇಶ ಮಾಡಿದ ಭೂಮಿಗೆ ಬರುವುದಕ್ಕೋಸ್ಕರ ಎನ್ನುವ ಚಿಂತನೆಯೂ ನಮಗೆ ಅದರ ಜೊತೆಯಲ್ಲಿ ಬರಬೇಕು. ಕೃಷ್ಣ ಭೀಷ್ಮರನ್ನು ಜೊತೆ ಜೊತೆಯಲ್ಲಿ ಚಿಂತನೆ ಮಾಡಬೇಕು. ಹೋ, ಅವರು ಹೋಗಿ ಆಯಿತು, ಅವರದ್ದು ಶ್ರಾದ್ದ ಇವತ್ತು, ಅವರು ಹೋಗಿ ಆಯಿತು, ಇನ್ನು ನಮಗೆ ಆರಾಮ ಇಲ್ಲ, ಅವರು ಮತ್ತೊಂದು ರೂಪದಿಂದ ಇಲ್ಲಿ ಇನ್ನೊಂದು ಗರ್ಭವನ್ನು ಪ್ರವೇಶ ಮಾಡಿದ್ದಾರೆ ಅಂತ ಚಿಂತನೆ ಇರಲಿ ನಮ್ಮಲ್ಲಿ. ನಮಗೆ ಆಸೆ ಇರುತ್ತಾ, ಪಾಪ ಹೋದ್ರು ಅಂತ ತುಂಬ ಅಳ್ತೇವ, ತುಂಬ ಕೂಗಾಡ್ತೇವ, ಅವರೇ ಪುನಃ ಹುಟ್ಟಿ ಬರಬೇಕಂತ ಅಪೇಕ್ಷೆ ಪಡ್ತೇವ. ಹಾಗಾದರೆ ಇದನ್ನು ಚಿಂತನೆ ಮಾಡೋಣ. ಏನು ಅಂತ ಭೀಷ್ ನಮ್ಮವರಲ್ಲಿ ಹೇಳ್ತಾ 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 ತುಂಬ ಬರುತ್ತೆ. ಸದ್ಯ ಇಷ್ಟೇ ಸಾಕು. ಅಷ್ಟಮಿ ದಿವಸ ಭೀ ನಮಗೆ ನಮ್ಮ ಜನಕ್ಕೆ ನಿಜವಾಗಿ ಹೇಳ್ತೇನೆ, ಮಧ್ವನವಮಿ ಅಂದರೆ ಏನು ಅಂತ ಗೊತ್ತಿಲ್ಲ. ಎಷ್ಟೋ ಜನ ನಮ್ಮ ಅದಮಾರು ಹಳ್ಳಿಯಲ್ಲಿ ಒಂದು ದಿವಸ ಇದೇ ರೀತಿಯಲ್ಲಿ ಮಧ್ವನವಮಿಗೆ ಕರೆದು ಊಟ ಹಾಕಿದೆವು, ಅವರು ಇವತ್ತು ಏನು ವಿಶೇಷ ಅಂತ ಕೇಳಿದರು ಊಟಕ್ಕೆ ಬಂದು. ಅದಕ್ಕೆ ನನ್ನ ಗುರುಗಳು ಏನು ಮಾಡಿದ್ರು ಗೊತ್ತಾ? ಕೆಲವು ಉಂಟಲ್ಲ ನನ್ನ ಗುರುಗಳದು ವಿಬುಧೇಶ ತೀರ್ಥರು, ಇಲ್ಲಿ ಇಲ್ದಿದ್ದವರಿಗೆ ಪರಿಚಯ ಉಂಟು ಎಲ್ಲೋ ಗೊತ್ತಿಲ್ಲ. ಪೂರ್ಣಪ್ರಜ್ಞ ಶಾಲೆ ಅಂದರೆ ಗೊತ್ತಾಗುತ್ತೆ, ಅದನ್ನು ಆರಂಭ ಮಾಡಿದವರು ನಮ್ಮ ಗುರುಗಳು. ಎಲ್ಲ ಇಷ್ಟು ಒಂದು ಹತ್ತು ಇಪ್ಪತ್ತೇಳು ಸಂಸ್ಥೆಗಳುಂಟು ನನ್ನ ಗುರುಗಳು ಕಟ್ಟಿದ್ದು. ಇಪ್ಪತ್ತೇಳು ಸಂಸ್ಥೆಗಳಲ್ಲಿಯೂ ಕೂಡ ಮಧ್ವನವಮಿ ದಿವಸ ರಜೆ ಶಾಲೆಗೆ. ತುಂಬ ಜನ ಕೇಳಿದರು, ಸ್ವಾಮಿ ಮಧ್ವನವಮಿ ಅಂದ್ರೇ ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ಯಾಕೆ ರಜೆ ಕೊಡ್ತೀರಾ, ಅದಕ್ಕಿಂತ ಆ ಬಕ್ರೀದ್ ಇದಕ್ಕೆ ಕೊಡಿ ಅಂತಾರೆ ಪುನಃ.
ಬಕ್ರೀದಕ್ಕೆ ಕೊಡಿ, ಕೆಂಪು ಶುಕ್ರವಾರಕ್ಕೆ ಕೊಡಿ, ಅಲ್ಲ ಕೆಂಪು ಶುಕ್ರವಾರ ಏನೋ, ಅಥವಾ ಒಳ್ಳೆಯ ಶುಕ್ರವಾರಕ್ಕೆ. ನಾನಂದೆ ನಮ್ಮದು ಎಲ್ಲ ಶುಕ್ರವಾರ ಒಳ್ಳೆಯ ಶುಕ್ರವಾರನೇ ಅಂತಂದೆ ನಾನು. ಅದು ನಿಮಗೆ ಮಾತ್ರ ಒಂದೇ ಶುಕ್ರವಾರ ಗುಡ್ ಫ್ರೈಡೆ ಅಂತ, ಒಂದೇ ಶುಕ್ರವಾರ ಒಳ್ಳೆ. ನಮ್ಮದು ಬರೇ ಗುಡ್ ಅಲ್ಲ, ನಮ್ಮದು ಎಲ್ಲ ಬೆಸ್ಟ್ ಶುಕ್ರವಾರ ನಮ್ಮದು. ಯಾಕೆ ಭಾಗ್ಯಲಕ್ಷ್ಮಿ ಬಾರಮ್ಮ ಹೇಳೋದು ಆ ದಿವಸ, ಆ ನಮ್ಮದು ಎಲ್ಲವೂ ಕೂಡ ಬೆಸ್ಟ್ ಶುಕ್ರವಾರಗಳೇ ನಮ್ಮದು. ಇದು ಯಾಕೆ ಕೊಟ್ಟರು ನನ್ನ ಗುರುಗಳು ರಜೆ? ತುಂಬ ಜನ ಅಧ್ಯಾಪಕರು ಕೇಳಿದ್ದುಂಟು, ಸ್ವಾಮಿ ನಮಗೇನು ಪರಿಚಯನೇ ಇಲ್ಲ, ಯಾವುದಕ್ಕೋಸ್ಕರ? ಗುರುಗಳ ಸಂಕಲ್ಪ ಏನು ಗೊತ್ತಾ, ತಲೆಯಲ್ಲಿ ಎಂಥ ವಿಚಾರ ಹರಿತದೆ ಗೊತ್ತಾ? ಅವರಂದರು ರಜೆ ಕೊಟ್ಟರೆ ಮಕ್ಕಳು ಮನೆಯಲ್ಲಿ ಇರ್ತವೆ. ಅವಾಗ ಅಪ್ಪಮ್ಮ ಕೇಳ್ತಾರೆ ಯಾಕೆ ರಜೆ ಅಂತ ಮಕ್ಕಳ ಹತ್ರ ಕೇಳ್ತಾರೆ. ಮಕ್ಕಳು ಏನಂತಾವೆ ಗೊತ್ತಾ? ಮಧ್ವನೋಮಿ ಅಂತೆ ಅಂತ ಹೇಳ್ತಾರೆ. ಅಷ್ಟಾದರೂ ಬಂತಲ್ಲ ಮಕ್ಕಳ ಬಾಯಿಯಲ್ಲಿ, ಮಧ್ವರು ಅಂತ ಒಂದು ಹೆಸರಾದರೂ ಬಂತಲ್ಲ, ಮಧ್ವನೋಮಿ ಅಂತೆ, ಅದಕ್ಕೋಸ್ಕರ ರಜೆ ಕೊಟ್ಟದ್ದು ಅಂತ. ಬರೇ ಅಲ್ಲಿ ಅಪ್ಪಮ್ಮನ ಮಕ್ಕಳಲ್ಲಿ ಮಾತ್ರ ಇರುವುದಿಲ್ಲ. ಯಾಕೆ? ಪಕ್ಕದ ಮನೆಯ ಮಗು ಶಾಲೆಗೆ ಹೋಗಿರುತ್ತೆ. ಆವಾಗ ಅವರು ಇವರು ಮಾತಾಡಿಕೊಳ್ತಾರೆ, ಅಪ್ಪ ಅಮ್ಮ ಅದೆಲ್ಲ ಬೇಗ ಮಾತಾಡಿಕೊಳ್ಳೋದು, ಮಾತಾಡಿಕೊಳ್ತಾರೆ. ಆವಾಗ ಈ ಅಮ್ಮ ಅಂತಾಳೆ ಮಧ್ವನೋಮಿಯಂತೆ ನಮಗೆ ರಜೆ ಅಂತ. ಆವಾಗ ಆ ಅಮ್ಮ ತನ್ನ ಮಗ ಹೇಳ್ತಾಳೆ, ಅವರಿಗೆ ಮಧ್ವನೋಮಿಯಂತೆ ಅದಕ್ಕೆ ರಜೆ. ನೋಡಿ, ಮಧ್ವ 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 ಅಂತ ಹೇಳಿಕೊಂಡು ಎಷ್ಟು ಜನಗಳ ಬಾಯಿಯಲ್ಲಿ ಬಂತು. ಶಬ್ದ ಬಂದರೂ ಸಾಕಂತೆ, ಏನು ಫಲ ಅಂತ ನೀವು ಕೇಳ್ಬೋದು. ಮಧ್ವ ಅಂತ ಶಬ್ದ ಬಾಯಲ್ಲಿ ಬಂದರೆ ಏನು ಫಲ ಅಂತ ಕೇಳ್ಬೋದು. ಫಲ ನಮ್ಮ ಮಕ್ಕಳಿಗೆ ಉಂಟ್ರಿ, ಅದರದ್ದು ಫಲ ಏನು ಫಲ, ಏನರ್ಥ? ಮಧ್ವ ಶಬ್ದಕ್ಕೆ ಮಧು ವಾ ಮಧ್ವ ಅಷ್ಟೇ. ವಾ ಅಂದರೆ ವಾಂತಿ, ಮಧು ಅಂದರೆ ಏನು? ನನ್ನ ಮಕ್ಕಳು ಜೇನಿನಂತೆ ವಿಷಯವನ್ನು ಓದಿ ಒಳಗೆ ತುಂಬಿಸಿಕೊಂಡಿದ್ದಾವೆ. ಪರೀಕ್ಷೆ ಬಂತು, ಮಕ್ಕಳು ಓದ್ತಾವೆ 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 ಅಲ್ವೋ? ಪ್ರಶ್ನೆ ಪತ್ರಿಕೆ ಕೈಗೆ ಬಂದಾಗ ಉತ್ತರ ಮರ್ತೋಯಿತು, ಉತ್ತರ ಪತ್ರಿಕೆ ಅವರಿಗೆ ಕೊಟ್ಟಾಗ ಉತ್ತರ ನೆನಪಾಯಿತು. ಪ್ರಶ್ನೆ ಪತ್ರಿಕೆ ಕೈಗೆ ಬಂದ ಕೂಡಲೇ ಏನು ಮಗು ಓದಿತ್ತು, ಮಧುವಿನಂತೆ ಓದಿ ಏನು ಒಳಗೆ ತುಂಬಿಸಿಕೊಂಡಿತ್ತು, ಮಧುವಿನಂಥ ವಿಷಯವನ್ನು ಏನು ಒಳಗೆ ತುಂಬಿಸಿಕೊಂಡಿತ್ತು, ಪ್ರಶ್ನೆ ಪತ್ರಿಕೆ ಕೈಗೆ ಬಂದ ಕೂಡಲೇ ಅದನ್ನು ವಾಂತಿ ಮಾಡಬೇಕು. ಅದೇ ಮಧ್ವ. ವಾಂತಿ ಮಾಡಬೇಕು ಅಂತಂದರೆ ಅದನ್ನು ನೆನಪಿಸಿಕೊಳ್ಬೇಕು ಅಂತ ಅರ್ಥ. ಅದಕ್ಕೆ ಮಧ್ವ ಅಂತ ಹೆಸರು. ಹಾಗಾದರೆ ಇಷ್ಟು ಜನ ಇಷ್ಟು ಜನರ ಬಾಯಿಯಲ್ಲಿ ಮಧ್ವ ಅಂತ ಬಂತಲ್ಲ, ಅದೇ ರೀತಿಯಲ್ಲಿ ಭೀಷ್ಮಾಷ್ಟಮಿ ಎನ್ನುವುದು ಇನ್ನೊಂದು. ಕೃಷ್ಣ ಏನು ಮಾಡಿದ? ಭೀಷ್ಮಾಚಾರ್ಯರು ಯಾರು? ಎಂಟುನೂರು ವರ್ಷ ಬದುಕಿದವರು. ಭೀಷ್ಮಾಚಾರ್ಯರು ಯಾರು? ಎಂಟನೇ ಮಗು ಶಂತನುವಿಗೆ. ನಮ್ಮ ಕೃಷ್ಣನಿಗೆ ಎಂಟು ಅಂದರೆ ಬಹಳ ನಂಟು. ಅದಕ್ಕೋಸ್ಕರ ಕೃಷ್ಣ ತಾನು ಅಷ್ಟಮಿಯನ್ನು ಆರಿಸಿಕೊಂಡ ಅಂತಾರೆ. ಅಷ್ಟಮಿ ಅಂದರೆ ಎಂಟನೇ ತಿಥಿಯ. ಕೃಷ್ಣ ಇದನ್ನು ಇದನ್ನು ಚೂರು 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 ನೋಡ್ತಾ ಹೋಗೋದು ಅಂತಾದರೆ ಉಪನಿಷತ್ತಿನ ತನಕ ಹೋಗ್ಬೋದು. ಇದನ್ನು ನೋಡಿಕೊಂಡು ನೋಡಿಕೊಂಡು ಮೊದಲಿನಿಂದಲೇ ನೋಡೋಣ. ಎಂಟನೇ ಗರ್ಭವ ದೇವಕಿಗೆ ನೋಡಿ, ಅಲ್ಲಿ ಕೂಡ ಕಂಸ ತಬ್ಬಿಬ್ಬಾದ. ಇದು ಎಂಟನೇದ್ದು ಏಳನೇದ್ದು ಎಂಟನೇದ್ದು ಏಳನೇದ್ದು ಅಷ್ಟು ಆರರ ತನಕ ಚೆನ್ನಾಗಿ ಲೆಕ್ಕ ಹಾಕಿದ್ದ. ಒಂದು ಎರಡು ಮೂರು ನಾಲ್ಕು ಐದು ಆರು. ಏಳನೇದ್ದು ತಂದಾಗ ಇದನ್ನು ಲೆಕ್ಕಕ್ಕೆ ಹಿಡಿಬೇಕು ಬಿಡಬೇಕು. ಅದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಅಲ್ಲಿಂದಲೇ ಶುರುವಾದದ್ದು. ಹಿಡಿಬೇಕು. ನನಗೆ ಎಂಟನೇ ಮಗುವಿನಿಂದ ಮರಣವೋ ಎಂಟನೇ ಗರ್ಭದಿಂದ ಮರಣವೋ ಅಂತ.
ಎಂಟನೇ ಗರ್ಭದಿಂದ ಮರಣ ಅಂತಾದರೆ ಕೃಷ್ಣ ಎಂಟನೇ ಗರ್ಭ ಆಗುತ್ತೆ. ಎಂಟನೇ ಮಗುವಿನಿಂದ ಮರಣ ಅಂತ ಆದುಬಿಟ್ರೆ ಕೃಷ್ಣ ಏಳನೇ ಮಗುವಾಗುತ್ತೆ. ಅಲ್ಲಿ ಅದೊಂದು ಹೋಗಿದೆ ಅಂತೇಳಿ ಕಂಸನಿಗೆ ಗೊತ್ತಿಲ್ಲ. ಕೊನೆಗೆ ಯಾರೋ ಅಂದು ಬಿಟ್ಟರು, ಮಹಾರಾಯ ಎಂಟನೇ ಗರ್ಭ ಅಂತೇಳಿ ಅವನ ತಲೆ ತಿಂದರು ಯಾರೋ ಅಂತೂ. ಅವನಿಗೆ ಅಷ್ಟರ ತನಕ ಆರನೇ ಮಗುವಿನ ತನಕ ಇದ್ದ ತಿಳುವಳಿಕೆಯನ್ನು, ಆರನೇ ಮಗುವಿನ ತನಕ ಏನು ಸರಿಯಾದ ತಿಳುವಳಿಕೆ ಇತ್ತು ಆ ಮಾಂ, ಆ ತಿಳುವಳಿಕೆಯನ್ನು ಯಾಪಯತಿ ಅವನಿಂದ ಬಿಡಿಸೇ ಬಿಟ್ಲಂತೆ. ಆದ್ದರಿಂದ ಅವಳಿಗೆ ಮಾಯಾ ಅಂತ ಹೆಸರು ಅಂತಂದರು ಕಂಸ. ಆಮೇಲೆ ತಬ್ಬಿಬ್ಬಾಗಲಿಕ್ಕೆ ಯಾವಾಗ ದುರ್ಗೆ ಕೆಲಸಕ್ಕೆ ಶುರು ಮಾಡಿದ್ಳು ಆವಾಗ ಕಂಸ ತಬ್ಬಿಬ್ಬಾದ. ತಬ್ಬಿಬ್ಬಾದ ಅಲ್ಲಿಯ ತನಕ ಆರರ ತನಕ ಒಳ್ಳೆಯ ಲೆಕ್ಕ ಇತ್ತು, ಆ ಲೆಕ್ಕದಿಂದ ತಬ್ಬಿಬ್ಬಾದ. ಆದ್ದರಿಂದ ಅವಳಿಗೆ ಮಾಯಾ ಅಂತ ಹೆಸರು ಅಂತೇಳಿ. ಹಾಗಾದರೆ ಎಂಟನೆಯ ಗರ್ಭದಲ್ಲಿ ಕೃಷ್ಣ ತಾನು ಭೂಮಿಗೆ ಬಂದ. ಯಾವಾಗ ಬಂದ? ಎಂಟನೆಯ ತಿಥಿಯಲ್ಲಿ ತಾನು ಕೃಷ್ಣ ಭೂಮಿಗೆ ಬಂದ. ಎಂಟನೆಯ ಅವತಾರವಾಗಿ ತಾನು ಭೂಮಿಗೆ ಬಂದ. ಎಷ್ಟು ಅವತಾರ ಅಂತಂದುಬಿಟ್ರೆ ಸುಮ್ಮನೆ ತಮಾಷೆಗೆ ಹೇಳ್ತೇನೆ, ಕೇಳಿ ಯಾರ ಹತ್ರ ಆದರೂ ಎಷ್ಟನೇ ಅವತಾರ ಅಂತ ಕೇಳಿ. ಮೂರೇ ಅವತಾರ ಅಂತಾರೆ. ಎಲ್ಲಿ? ಮನೆಯಲ್ಲಿ. ಯಾರ್ದು? ಒಮ್ಮೆ ಗಂಡನದ್ದು, ಒಮ್ಮೆ ಹೆಂಡತಿದ್ದು, ಒಮ್ಮೆ ಮಗುವಿನದ್ದು. ಒಬ್ಬ ಏನು ಅವತಾರ ರೀ ಅವರದ್ದು. ಏನು ರಂಪಾಟ ಮಾಡೋದು ಮತ್ತು ಮತ್ತೇನು? ಇದಕ್ಕೆ ನಾವು ರಂಪಾಟ ಮಾಡುವವರನ್ನು ತೆಗೀಲಿಕ್ಕೆ ಬಂದದ್ದಕ್ಕೆ ಅವತಾರ ಅಂತ ಹೆಸರು. ರಂಪಾಟ ಮಾಡುವುದಕ್ಕೆ ಅವತಾರ ಅಂತ ಹೆಸರಲ್ಲ. ರಂಪಾಟ ಜರಾಸಂಧ ಕಂಸ ರಂಪಾಟ ಮಾಡ್ತಿದ್ರಲ್ಲ, ಅವರನ್ನು ಬಡಿಯುವುದಕ್ಕೆ ಬಂದ ರೂಪಕ್ಕೆ ಅವತಾರ ಅಂತ ಹೆಸರು. ಆದರೆ ಎಂಟು ಎಷ್ಟನೇ ಅವತಾರ? ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ. ಇನ್ನೆರಡು ಅವತಾರ ಉಳಿಯಿತು, ಹೇಳಿಬಿಡ್ತೇನೆ. ಯಾಕೆ? ನಮ್ಮ ಜನರ ತಲೆಯಲ್ಲಿದ್ದದ್ದ ಕಶ್ಮಲ ತೆಗೆಯುವುದಕ್ಕೋಸ್ಕರ. ನಮ್ಮ ಜನ ಏನಂತಾರೆ ಗೊತ್ತಾ? ರಾಮ ಕೃಷ್ಣ ಆಯಿತಾ, ಮತ್ತೆ ಕೂಡಲೇ ಬಲರಾಮ ಅಂತಾರೆ, ಮತ್ತೆ ಕಲ್ಕಿ ಅಂತಾರೆ. ಹೋಯಿತು ಅಂತಂದರು, ಪೂರಾ ಹೋಯಿತು ಅಂತಂದರು. ಮತ್ತೆ ಬಲರಾಮನನ್ನು ಈ ಸಾಲಲ್ಲಿ ಸೇರಿಸಬೇಡಿ ಅಂತಂದರು. ಯಾರನ್ನು ಸೇರಿಸಿ? ಬುದ್ಧನನ್ನು ಸೇರಿಸಿ ಅಂತಂದರು. ದೇವರ ಅವತಾರಗಳು ಯಾರೋ? ನೀವೀಗ ನೀವು ಪ್ರಾಯಶಃ ಕೂತವರು ಎಣಿಸ್ಬೋದು ಕಾಣುತ್ತೆ. ಸ್ವಾಮಿಗಳು ಏನೋ ಭಾಗವತದಲ್ಲಿ ಕೃಷ್ಣನ ಕಥೆ ಹೇಳ್ತೇನೆ ಅಂಥೇಳಿ ಏನೇನೇನೋ ಏನೇನೋ ಹೇಳುವುದಲ್ಲ, ಬೇಕಾದದ್ದನ್ನೇ ಹೇಳುವುದು. ಕೃಷ್ಣ ಕಥೆ ನಿಮಗೆಲ್ಲ ಗೊತ್ತು. ಕೃಷ್ಣ ಕಥೆ ಹೇಗೆ, ನಾನೇ ಬರೇ ಕೃಷ್ಣ ಕಥೆ ಹೇಳಲಿಕ್ಕೆ ಶುರು ಮಾಡಿಬಿಟ್ರೆ ನೀವೇ ಅಂತೀರಿ, ಸ್ವಾಮಿ ಚೂರು ಕೂತ್ಕೊಳ್ಳಿ ನಾನೇ ಹೇಳ್ತೇನೆ ಅಂತ ಬಿಡ್ತೀರಿ. ನನಗೆ ವಿದ್ಯಾಮಾನ್ಯರು ಹಾಗೆ ಹೇಳಿದ್ದುಂಟು, ಬರೇ ಕೃಷ್ಣ ಕಥೆ ಹೇಳ್ತೇನೆ ಅಂತೇಳಿ ಕೂಡಬೇಡ, ಜನಗಳು ನಿನ್ನಕ್ಕಿಂತ ಜಾಸ್ತಿ ತಿಳಿದಿದ್ದಾರೆ, ಅವರೇ ಹೇಳಿಬಿಡ್ತಾರೆ, ಆದರೆ ಏನಾದರೂ ವಿಶೇಷ ಇದ್ದರೆ ಹೇಳು ಅಂತೇಳಿ. ಕೃಷ್ಣ ಆದಮೇಲೆ ರಾಮ ಕೃಷ್ಣ ಆದಮೇಲೆ ಬುದ್ಧರೂಪಿ ಭಗವಂತನನ್ನು ತಗೊಳ್ಬೇಕು ವಿನಃ ಬಲರಾಮನನ್ನು ಅಣ್ಣನನ್ನು ಸುತರಾಮ್ ಇದರೊಟ್ಟಿಗೆ ಸೇರಿಸಬೇಡಿ. ಕೃಷ್ಣನ ಅಣ್ಣನನ್ನು ಸುತರಾಮ್ ಇದರೊಟ್ಟಿಗೆ ಸೇರಿಸಿ ಸೇರಿಸಿದರೆ ಅಷ್ಟೂ ತಿಳ್ಕೊಂಡದ್ದು ಹೋಯಿತು ಅಂತಂದ್ರು. ಇದು ಪಾಯಸಕ್ಕೆ ಒಗ್ಗರಣೆ ಹಾಕಿದಂತೆ ಆಗುತ್ತೆ ಅಂತ. ಅಷ್ಟರ ತನಕ ಪಾಯಸ ಸರಿ ಮಾಡಿಕೊಂಡು ಬಂದ. ಕ್ರಮ ಪ್ರಕಾರ ತೆಂಗಿನಕಾಯೋ ಎಷ್ಟೋ ಹೆಸರು ಬೇಳೆನೋ ಎಲ್ಲ ಎಷ್ಟೆಷ್ಟು ಹಾಕಿ ಅಷ್ಟೆಲ್ಲ ಹಾಕ್ಕೊಂಡು ಬಂದ. ಎಲ್ಲ ಆಯಿತು ಅಂತಂದಾಗ ಒಂದು ಒಳ್ಳೆ ತುಪ್ಪದ ಒಗ್ಗರಣೆ ತೆಗೆದ ಹಾಕಿಬಿಟ್ಟ. ಅದು ಯಾವುದು? ಬಲರಾಮನನ್ನು ಸೇರಿಸಿದರೆ ಒಗ್ಗರಣೆನೂ ತುಪ್ಪದ್ದೇ, ಅದು ಪಾಯಸಕ್ಕಾಗಲಿಕ್ಕಾಗುತ್ತಾ? ಈ ಸಾಲಲ್ಲಿ ಸೇರಿಸಲಿಕ್ಕಾಗುತ್ತಾ? ಇಲ್ಲ. ಹಾಗಾದರೆ ಕೃಷ್ಣ ಎಂಟನೇ ಅವತಾರನಾದನ ಯಾಕೆ ಬಂದದ್ದು? ವಾದಿರಾಜ ಶ್ರೀಪಾದರಂತಾರೆ, ಅಷ್ಟ ದಿಕ್ಕುಗಳಲ್ಲಿ ಇರುವ ದುಷ್ಟರ ಸಂಹಾರಕ್ಕೋಸ್ಕರ ಬಂದ ಅಂತಂದರು. ದಿಕ್ಕುಗಳು ಎಂಟ? ಪುನಃ ಅದನ್ನು ಹೇಳಬೇಕಾ? ನಮಗೆ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಅಂತ ಗೊತ್ತು. ಇನ್ನೊಂದು ನಾಲ್ಕು ದಿಕ್ಕುಗಳುಂಟು ಅವರದ್ದೇ ಹೆಸರಲ್ಲಿ, ಆ ದೇವತೆಗಳದ್ದೇ ಹೆಸರಲ್ಲಿ. ಅಗ್ನಿ, ನಿರೃತಿ, ವಾಯು, ಈಶಾನ. ಈಶಾನ ಅಂದರೆ ರುದ್ರದೇವರು. ಒಟ್ಟಿಗೆ ಅಷ್ಟ ದಿಕ್ಕುಗಳು. ಇನ್ನೂ ಸೇರಿಸುವುದುಂಟು, ಕೆಳಗೆ ಮತ್ತು ಮೇಲೆ ಅಂತೇಳಿ ದಶ ದಿಕ್ಕುಗಳು ಅಂತ ಅನ್ನೋದುಂಟು, ಅಷ್ಟ ದಿಕ್ಕುಗಳು ಅಂತ ಅನ್ನೋದುಂಟು. ಎಂಟೂ ದಿಕ್ಕುಗಳಲ್ಲಿ ದುಷ್ಟರಿದ್ದಾರೆ. ಎಂಟೂ ದಿಕ್ಕುಗಳ ದುಷ್ಟರ ಮರ್ದನಕ್ಕೋಸ್ಕರ ಕೃಷ್ಣ ತಾನು ಅಷ್ಟಮಿ ತಿಥಿಯಲ್ಲಿ ಅವತರಿಸಿಕೊಂಡು ಬಂದ ಅಂತ ವಾದಿರಾಜ ಶ್ರೀಪಾದರಂತಾರೆ. ಆಮೇಲೆ ಎಂತಹ ಕೃಷ್ಣ ಬಂದ? ಸೃಷ್ಟಿಯಾದಿ ಅಷ್ಟವನ್ನು ಸಮಾಜಕ್ಕೆ ಕೊಡುವುದಕ್ಕೋಸ್ಕರ ಕೃಷ್ಣ ಭೂಮಿಗೆ ಬಂದ. ದೇವರನ್ನು ಏನು ಅಂತ ಕರಿತೇವೆ? ಸೃಷ್ಟಿಯಾದಿ ಅಷ್ಟ ಕರ್ತೃತ್ವವುಳ್ಳವನು ಅಂತೇವೆ. ಸೃಷ್ಟಿ, ಯಾರು ನಮ್ಮನ್ನು ಸೃಷ್ಟಿ ಮಾಡಿದ್ದು? ಅಪ್ಪ ಅಂದಾನು, ನಾನೇ ನಿನ್ನನ್ನು ಹುಟ್ಟಿಸಿದ್ದು ಅಂತ ಅಪ್ಪ ಅಂದಾನು. ಅದಕ್ಕೆ ಮಗ ಕೇಳಿದ, ಹಾಗಾದರೆ ಅಮಾವಾಸ್ಯೆ ದಿವಸನೇ ಯಾಕೆ ನನ್ನನ್ನು ಹುಟ್ಟಿಸಿದ್ದಿ ಅಂತಾನೆ. ಏನು ಉತ್ತರ ಕೊಡ್ತೀರಾ? ಅವಾಗೇನಂತಾನೆ, ಅದು ನಾನಲ್ಲ, ಅದು ದೇವರ ಹತ್ರ ಕೇಳು ಅಂತಾನೆ. ಓಹೋ, ಆವ ದೇವರಂದ ಅದಕ್ಕೆ ಆವಾಗ ನಾನು ಬೇಕಾ ಅಂತಾನೆ. ಗರ್ಭಾಧಾನ ಆದಾಗಿನಿಂದ ನಾನೇ ಬೇಕು ಅಂತಾನೆ ಕೃಷ್ಣ. ಹಾಗಾದರೆ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ. ನಿಯಮನ ಶಬ್ದಕ್ಕೆ ಪ್ರೇರಣೆ ಅಂತ ಅರ್ಥ. ಹೋಗಬೇಕು ಬೇಡ, ಹೋಗಬೇಕು ಬೇಡ. ಎಲ್ಲಿ ರಾಜಾಂಗಣದ ಉಪನ್ಯಾಸ ನಡೀತಾ ಉಂಟು, ಹೋಗಬೇಕು ಬೇಡ, ಹೋಗಬೇಕು ಬೇಡ. ಹಾಂ, ಇವತ್ತೊಂದು ಹೋಗೋಣ ಅಂತಂದಾಗ ಅಲ್ಲಿ ಉಪನ್ಯಾಸ ಮುಗ್ದಿರುತ್ತೆ. ಇಂಥದ್ದು ಇದನ್ನು ಏನು ಅಂತ ಕರೀತಾರೆ? ನಿಯಮನ ಅಂತ ಕರೀತಾರೆ. ನಿಯಮನ ಏನರ್ಥ? ಪ್ರೇರಣೆ ಅಂತ ಅರ್ಥ. ನಮಗೆ ಒಳಗಿನಿಂದ ತೋರುವಂತೆ ಅದು ಮಾಡುವುದೇ ದೇವರು ಅಂತಂತಾರೆ. ಸೃಷ್ಟಿ, ಸ್ಥಿತಿ, ಸಂಹಾರ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ. ಮೋಕ್ಷ ಅಂದರೆ ಬಿಡುಗಡೆ, ಬಂಧ ಅಂದರೆ ಬಂಧನ. ಹೋಗಬೇಕು ಅಂತ ಆಸೆ ಇರುತ್ತೆ, ಹೋಗಲಿಕ್ಕಾಗೋಲ್ಲ, ಅದನ್ನು ಬಂಧನ ಅಂತ ಕರೆದರು. ಓದಿದ್ದು ಓದಿದ್ದು ಓದಿದ್ದೆಲ್ಲ ಮರ್ತು ಹೋಗೋದು, ಅದನ್ನು ಅಜ್ಞಾನ ಅಂತ ಕರೆದರು. ಓದಿದ ತಕ್ಷಣ, ಉಪನ್ಯಾಸ ಕೇಳಿದ ತಕ್ಷಣಕ್ಕೆ ತಿಳುವಳಿಕೆ ಬರುವುದಕ್ಕೆ ಜ್ಞಾನ ಅಂತಂದರು. ಯಾರಿಂದ? ನಮ್ಮ ನಿಮ್ಮ ಕೈಯಲ್ಲಿ ಉಂಟಾ ಇದೆಲ್ಲ? ಅದಕ್ಕೆ ಒಬ್ಬನೇ ಒಬ್ಬ ಕಾರಣ, ಅವನನ್ನೇ ಕೃಷ್ಣ ಅಂತಂದರು. ಆದ್ದರಿಂದ ಕೃಷ್ಣ ಇಂತಹ ಎಂಟರ ಬಗ್ಗೆ ತುಂಬ ನಂಟು ಇಟ್ಟುಕೊಂಡವನು. ಇನ್ನೂ ಹೇಳೋದು ಅಂತಾದರೆ ಕೃಷ್ಣನನ್ನು ಎಂಟನೆಯ ರಸ ಅಂತಂದರು ಶಾಸ್ತ್ರಕಾರರು. ರಸಗಳೆಷ್ಟು?
ರಸಗಳು ಎಷ್ಟು ಅಂತಂದ್ಬಿಟ್ರೆ ನಮ್ಮಲ್ಲಿ ಪಂಚಭಕ್ಷ ಪರಮಾನ್ನ ಚಾಲ್ತಿಯಲ್ಲಿ ಉಂಟಲ್ಲ, ಪಂಚಭಕ್ಷ ಪರಮಾನ್ನ ಅಂತ ಹೇಳಿಕೊಂಡು ಏನು ಐದು ಭಕ್ಷದ್ದು ಐದು ರಸ, ಪರಮಾನ್ನದ್ದು ಒಂದು ರಸ, ಅಲ್ಲಿಗೆ ಷಡ್ರಸ ಅಂತ ಅರ್ಥ. ಅದು ಒಂದೊಂದು ಭಕ್ಷ್ಯ ಒಂದೊಂದು ರುಚಿ ಉಳ್ಳದ್ದು. ಇವ ಏನೋ ಮಾಡಲಿಕ್ಕೂ ಅದದ್ದು ಏನೋ ಅದದ್ದು, ಮತ್ತೆ ಕೇಳಿದ್ದಕ್ಕೆ ಅದು ಪಂಚ ಐದು ರಸಗಳು ಅಂತ ಅಂದುಬಿಟ್ಟ, ಪರಮಾನ್ನ ಅದೊಂದು ರಸ ಅಂತ ಅಂದ್ಬಿಟ್ಟು. ಹಾಗಾದರೆ ಪಂಚಭಕ್ಷ ಪರಮಾನ್ನ ಅಂದರೆ ಆ ಇರುವುದೇ ನಮ್ಮಲ್ಲಿ ಆರು ರಸಗಳು. ಆದರೆ ಶಾಸ್ತ್ರಕಾರರಂತಾರೆ ಎಂಟು ರಸಗಳು ಉಂಟು ಅಂತಾರೆ. ಶಾಸ್ತ್ರಕಾರ ಹೇಳ್ತಕ್ಕಂಥ ರಸಗಳೇ ಬೇರೆ, ಅದರಲ್ಲಿ ಕೃಷ್ಣ ಎಂಟನೆಯ ರಸ ಆಗಿದ್ದಾನೆ. ಹಾಗಾದರೆ ಕೃಷ್ಣನಿಗೆ ಎಂಟು ಅಂತಂದರೆ ತುಂಬ ನಂಟು. ಕೃಷ್ಣ ಯಾರು? ದೇವರ ಅವತಾರ, ನಾರಾಯಣನ ಅವತಾರ. ಹೇಗೆ ಗೊತ್ತಾಯಿತು? ಅರ್ಜುನನ ಮೂಲಕ ಗೊತ್ತಾಯಿತು. ಅದನ್ನು ಯಾರೋ ಅಂದರು, ಆ ಕೃಷ್ಣನ ರೂಪವೇ ಸುಳ್ಳು ಅಂತ ಯಾರೋ ಅಂದರು. ಅದಕ್ಕೆ ಅಂಥವರಿಗೆ ಅರ್ಜುನ ಉತ್ತರ ಕೊಟ್ಟ, ಮಹಾರಾಯ ನಾನು ಕನ್ನಡಕ ಇಟ್ಟು ನೋಡಿದ್ದು ನನಗೆ ಸತ್ಯ ಕಂಡಿದೆ ಅಂತಂದ. ಕನ್ನಡಕ ಅಂತಂದರೆ ದಿವ್ಯಂ ದದಾಮಿ ಚೇ ಚಕ್ಷುಹು, ಕೃಷ್ಣನ ಮಾತು. ಅರ್ಜುನ, ಈ ಕಣ್ಣಿಗೆ ನಾನು ಕಾಣುವಲ್ಲ, ನಿನಗೊಂದು ವಿಲಕ್ಷಣ ಕಣ್ಣು ಕೊಡ್ತೇನೆ, ಆ ಕಣ್ಣು ನನ್ನನ್ನು ನೋಡು, ನಾನು ಎಂಥವ ಅಂತ ನೋಡು. ಅಲ್ಲಿಯೂ ಕಂಡ, ಇಲ್ಲಿಯೂ ಕಂಡ, ನಾರಾಯಣನನ್ನು ಕಂಡ, ಇಲ್ಲಿಯೂ ಕಂಡ, ಅವನದೇನು ನಿರ್ಗುಣ ಬ್ರಹ್ಮ ಅಂತ ಒಬ್ಬ ಇದ್ದಾನಲ್ಲ, ಅದನ್ನು ಕಂಡ, ಇದನ್ನು ಕಂಡ. ಹಾಗಾದರೆ ಎಂಟನೇ ರಸ ಯಾರು ಅಂತಂದರೆ ಆ ಭಗವಂತ. ಆ ಎಂಟು ರಸಗಳು ಯಾವುದು ಅಂತಂದಾಗ ನಾಳೆ ದಿವಸ ನೋಡೋಣ ನಾವು. ಹಾಗಾದರೆ ಈ ರೀತಿಯಲ್ಲಿ ಇನ್ನೂ ಅಷ್ಟಾಕ್ಷರ ಅಂತ ಗೊತ್ತಾ? ಯಾರೋ ಕೇಳಿದರು, ನಾನು ಅಷ್ಟಾಕ್ಷರ ಅಂತಂದಾಗ, ಸ್ವಾಮಿ ಅದರಲ್ಲಿ ಎಷ್ಟು ಅಕ್ಷರ ಅಂದರು. ನಾನು ಹೇಳ್ತಾ ಇದ್ದೇನೆ ಅಷ್ಟಾಕ್ಷರ ಮಂತ್ರ ಅಂತ ಹೇಳ್ತಾ ಇದ್ದೇನೆ, ಅವ್ರಿಗೆ ಅದರಲ್ಲಿ ಎಷ್ಟು ಅಕ್ಷರ ಅಂತ ಕೇಳಿದರು. ಇದೇನಾಯಿತು ಗೊತ್ತಾ? ಪಿ ಪಿ ಸಿ ಕಾಲೇಜ್ ಅಂತ ಹೇಳಿದಂತೆ ಆಯಿತು. ಎಲ್ಲಿ ಓದ್ತೀರಾ ನೀವು? ನಾನು ಪಿ ಪಿ ಸಿ ಕಾಲೇಜಲ್ಲಿ ಓದ್ತೇನೆ ಅಂತ. ಪಿ ಪಿ ಸಿ ಅಂದ್ರೇನು ಯಾರಿಗೆ ಗೊತ್ತು? ಪಿ ಪೂರ್ಣ, ಪಿ ಪ್ರಜ್ಞ, ಪಿ ಪಿ ಪೂರ್ಣ ಪ್ರಜ್ಞ, ಸಿ ಕಾಲೇಜ್ ಆಯ್ತಲ್ವ? ಎಲ್ಲಿ ಓದ್ತಿ? ಪಿ ಪಿ ಸಿ ಎಲ್ಲಿ ಓದ್ತೇನೆ ಅಂತಂದರೆ ಸಾಕಲ್ವ? ಅವನದು ಭಾರಿ ಇಂಗ್ಲೀಷ್, ನಾನು ಪಿ ಪಿ ಸಿ ಕಾಲೇಜಲ್ಲಿ ಓದ್ತೇನೆ ಅಂತ. ಅಲ್ಲಿ ಸಿಗೆ ಏನರ್ಥ? ಈ ಸಿಯನ್ನು ಏನು ಮಾಡಬೇಕು? ಇದು ಫುಟ್ಬಾಲ್ ಚೆಂಡು ಆಯ್ತಲ್ಲ, ಇದು ಕ್ಯಾಚ್ ಹಿಡಿ ಆಯ್ತಲ್ಲ, ಇದು ಪಿ ಪಿ ಸಿಯಲ್ಲಿ ಓದ್ತೇನೆ ಅಂತ ಇಷ್ಟೇ ಸಾಕು. ಇಲ್ಲ, ಆಂಗ್ಲ ಭಾಷೆ ಮಾತಾಡಲಿಕ್ಕೆ ಹೋಗಬೇಡ, ಪೂರ್ಣ ಪ್ರಜ್ಞದಲ್ಲಿ ಓದ್ತೇನೆ ಅಂತ ಪ್ರತಿ ದಿವಸ ಹೀಗೆ ಹೇಳ್ತಾ ಬಾ, ಸ್ವಲ್ಪ ನಿನ್ನ ಪ್ರಜ್ಞೆ ಆದರೂ ಪೂರ್ಣ ಆದೀತು. ಇದು ಪಿ ಪಿ ಸಿ ಅಂದರೆ ಪಿ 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 ಅಂತ ಅಂತ ಇರಬೇಕಾಗುತ್ತೆ ದಿವಸ. ಪೂರ್ಣ ಪ್ರಜ್ಞೆ ನಮ್ಮ ಮಕ್ಕಳಿಂದ, ಪೂರ್ಣ ಓದುವ ಮಕ್ಕಳಿದ್ದರೆ ನಮ್ಮ ಮಕ್ಕಳಿಂದ ಅದನ್ನೇ ಹೇಳಿಸೋಣ. ಎಲ್ಲಿ ಓದ್ತೀಯಾ ಅಂತ ಕೇಳಿಬಿಟ್ರೆ ಆ ಮಗುವಿನ ಬಾಯಿಂದ ಬರಿಸೋಣ, ಪೂರ್ಣ ಪ್ರಜ್ಞದಲ್ಲಿ ಓದ್ತಾ ಇದ್ದೇನೆ ಅಂತ ಮಗುವಿನ ಬಾಯಿಂದ ಬರಿಸೋಣ. ಆವಾಗ ಮಗುವಿಗೆ ಪ್ರಜ್ಞೆ ಪೂರ್ಣ ಆಗುತ್ತೆ. ಆ ರೀತಿಯಲ್ಲಿ ಆಯ್ತಲ್ಲ ಇದು. ಹಾಗಾದರೆ ಓಂ ನಮೋ ನಾರಾಯಣಾಯ ಎಂಟು ಅಕ್ಷರದ ಮಂತ್ರ. ಇದು ಯಾರನ್ನು ಹೇಳುತ್ತೆ? ಕೃಷ್ಣನನ್ನು ಹೇಳುತ್ತೆ. ಇನ್ನೊಂದುಂಟು ನಮ್ಮಲ್ಲಿ ಅಷ್ಟಮಹಾಮಂತ್ರ ಅಂತ. ಯಾರನ್ನು ಹೇಳುತ್ತೆ? ಕೃಷ್ಣನನ್ನು ಹೇಳುತ್ತೆ. ಪ್ರಣವ ನಮಗೆಲ್ಲ ಗೊತ್ತು, ಅದನ್ನು ಓಂಕಾರ ಅಂತೇವೆ ನಾವು. ಓಂಕಾರ ಯಾರನ್ನು ಹೇಳುತ್ತೆ? ಕೃಷ್ಣನನ್ನು ಹೇಳುತ್ತೆ. ಓಂಕಾರದಲ್ಲಿ ಎಷ್ಟು ಅಕ್ಷರ ಉಂಟು? ಓಂ ತಂದು ಬಿಡ್ತೇವೆ ನಾವು. ಬಿಡಿಸು ಅಂತಂದರು, ಬಿಡಿಸಿದಾಗ ಎಂಟು ಅಕ್ಷರ ಸಿಗುತ್ತೆ ಅದರಲ್ಲಿ ಅಂತಂದರು. ಅಕಾರ ಉಕಾರ ಮಕಾರ ನಾದ ಬಿಂದು ಘೋಷ ಶಾಂತ ಅತಿಶಾಂತ ಅಂತ ಹೇಳಿಕೊಂಡು ನಮಗೆ ಅಕಾರ ಉಕಾರ ಮಕಾರ ಮಾತ್ರ ಗೊತ್ತು. ಅದನ್ನು ಲೌಕಿಕ ಅರ್ಥ ಹೇಳಿಬಿಡ್ತೇನೆ. ಅಕಾರ ಅಡ್ಡಾಡುವುದು, ಉಕಾರ ಉಣ್ಣುವುದು, ಮಕಾರ ಮಲಗುವುದು. ನಮಗೆ ಮೇಲಿನ ಮೇಲಿನ ಅರ್ಥ ಗೊತ್ತು. ಅದಕ್ಕಂದರು ಅದರ ಅರ್ಥನೇ ಆಂತರಿಕ. ಇದು ಎಷ್ಟು ಇಷ್ಟು ಕೂಡ ಎಲ್ಲಿ ಸೇರಿಕೊಂಡಿದೆ? ಓಂ ಎನ್ನುವಲ್ಲಿ ಸೇರಿಕೊಂಡಿದೆ ಅಂತಂದರು. ಯಾರನ್ನು ಹೇಳುತ್ತೆ? ಕೃಷ್ಣನನ್ನು ಹೇಳುತ್ತೆ. ಎಷ್ಟು ಅಕ್ಷರ ಅದರಲ್ಲಿ? ಎಂಟು ಅಕ್ಷರ. ಹಾಗಾದರೆ ಹೀಗೆ ಎಂಟು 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 ಎಂಟರ ನಂಟನ್ನು ಇಟ್ಟುಕೊಂಡಿರತಕ್ಕಂಥ ಕೃಷ್ಣನನ್ನು ಮಧ್ವರು ನೋಡಿದರು ನೋಡಿದರು ನೋಡಿದರು. ಈ ಕೃಷ್ಣನಿಗೆ ಪೂಜೆಗೆ ಹಾಗಾದರೆ ಎಂಟೇ ಜನ ಇರಲಿ ಅಂಥೇಳಿ ಅಷ್ಟಮಠವನ್ನು ಸ್ಥಾಪನೆ ಮಾಡಿದರು. ಇಲ್ಲದ್ರೆ ನಿಮಗೆ ಒಂದೊಂದು ಸ್ವಾಮಿಗಳು ಬಂದ್ರೇ ಸ್ವಾಮಿಗಳು ಬಂದ್ರೋ ಅಂತ ನೀವು ಮೂಗು ಮುರಿಯುವವರು. ದೊಡ್ಡದಕ್ಕೆ ರಥಬೀದಿಯಲ್ಲಿ ಎಂಟು ಜನ ಇದ್ದಾರೆ. ಯಾಕೆ? ಲೋಕಕ್ಕಲ್ಲ, ಮತ್ತು ಕೃಷ್ಣನ ಪೂಜೆಗೆ ಕೃಷ್ಣನಿಗೆ ಇಷ್ಟ ಆಗುತ್ತೆ ಅಂಥೇಳಿ ಅಷ್ಟೂ ಮಠಗಳನ್ನು ಅಷ್ಟಮಠಗಳನ್ನು ಸ್ಥಾಪನೆ ಮಾಡಿದರು. ಹೀಗೆ ಕೃಷ್ಣ ತಾನು ಭೀಷ್ಮ ಅಷ್ಟಮಿಯ ಪರ್ವ ಕಾಲದಲ್ಲಿ ದೇವಕಿಯ ಗರ್ಭವನ್ನು ಪ್ರವೇಶ ಮಾಡಿದ ಎಂಬಲ್ಲಿಗೆ ಇಂದಿನ ಮಾತನ್ನು ಮುಗಿಸ್ತಾ ನಾಳೆ ಸಾಯಂಕಾಲ ಪುನಃ ಸೇರೋಣ.